ಎಸ್ಸಿ ಎಸ್ಟಿ ನೌಕರರ ಸಂಘದ ತಾಲೂಕು ಅಧ್ಯಕ್ಷರಾಗಿ ರವಿ ಬಿಕೆ. ನೌಕರರ ಸಮನ್ವಯ ಸಮಿತಿ ಯಾವುದೇ ಒಂದು ರಾಜಕೀಯ ಪಕ್ಷಕ್ಕೆ ಸೀಮಿತವಲ್ಲ. ಪದಾಧಿಕಾರಿಗಳ ಪದಗ್ರಹಣ ಹಾಗೂ ಪ್ರಮಾಣ ಪತ್ರಗಳ ವಿತರಣೆ ಕಾರ್ಯಕ್ರಮ. ಚಿಂತಾಮಣಿ ಸರ್ಕಾರಿ ನೌಕರರ ಎಸ್ಸಿ ಎಸ್ಟಿ ಸಮನ್ವಯ ಸಮಿತಿ ಯಾವುದೇ ಒಂದು ರಾಜಕೀಯ ಪಕ್ಷಕ್ಕೆ ಸೀಮಿತವಲ್ಲ. ನೌಕರರ ಹಕ್ಕುಗಳಿಗಾಗಿ ಹೋರಾಡಲು ಸಮನ್ವಯ ಸಮಿತಿ ರಚಿಸಿಕೊಂಡಿರುವುದು ಉತ್ತಮ ಕೆಲಸ. ಆದರೆ ನೌಕರರ ಸಮಸ್ಯೆಗಳ ಜೊತೆಗೆ ಸಮಾಜದಲ್ಲಿ ನೊಂದವರ, ಅಗತ್ಯವುಳ್ಳವರ ನೋವಿಗೆ ಸ್ಪಂದಿಸುವ ಕೆಲಸ ಮಾಡಬೇಕು ಎಂದು ಕರ್ನಾಟಕ ರಾಜ್ಯ ಸರ್ಕಾರಿ ಎಸ್ಸಿ ಎಸ್ಟಿ ನೌಕರರ ಸಮನ್ವಯ ಸಮಿತಿಯ ರಾಜ್ಯಾಧ್ಯಕ್ಷರಾದ ಡಿ ಶಿವಶಂಕರ್ ಎಂದು ನೂತನ ಪದಾಧಿಕಾರಿಗಳಿಗೆ ಸಲಹೆ ಮಾಡಿದರು. ಇಂದು ನಗರದ ಪ್ರವಾಸಿ ಮಂದಿರದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ಎಸ್ಸಿ ಎಸ್ಟಿ ನೌಕರರ ಸಮನ್ವಯ ಸಮಿತಿಯ ಚಿಂತಾಮಣಿ ತಾಲೂಕು ಘಟಕ ಪದಾಧಿಕಾರಿಗಳ ಪದಗ್ರಹಣ ಹಾಗೂ ಪ್ರಮಾಣ ಪತ್ರಗಳ ವಿತರಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದವರು, ಎಸ್ಸಿ ಎಸ್ಟಿ ನೌಕರರಲ್ಲಿ ಅನೇಕ ಜನ ಉತ್ತಮ ವಿದ್ಯಾಭ್ಯಾಸ ಪಡೆದು ಉನ್ನತ ಹುದ್ದೆಗಳನ್ನು ಪಡೆದಿದ್ದೀರಿ. ನೀವೆಲ್ಲರೂ ನಿಮ್ಮ ಮನೆ, ಸಂಘದ ಚಟುವಟಿಕೆಗಳಿಗೆ ಸೀಮಿತರಾಗಬಾರದು. ಸಮಾಜದಲ್ಲಿ ನಿರ್ಗತಿಕರ ಏಳಿಗೆಗೆ ಶ್ರಮಿಸಬೇಕು. ಸರ್ಕಾರದ ಯೋಜನೆಗಳನ್ನು ತಲುಪಿಸುವ ಕೆಲಸ ಮಾಡಬೇಕು ಎಂದು ಕಿವಿಮಾತು ಹೇಳಿದರು. ಐಕ್ಯತೆ, ವೈಚಾರಿಕತೆ ಹಾಗೂ ಪ್ರಗತಿ ಎಂಬ ಸಿದ್ಧಾಂತದ ಆಶಯಗಳೊಂದಿಗೆ 2005ರಲ್ಲಿ ಸಂಘ ಸ್ಥಾಪಿಸಲಾಗಿದೆ. ವಿವಿಧ ಇಲಾಖೆಯಲ್ಲಿ ಸಮುದಾಯದ ಸಿಬ್ಬಂದಿಗೆ ಸಿಗಬೇಕಾದ ಸೌಲಭ್ಯ, ಸವಲತ್ತು ಪಡೆದುಕೊಳ್ಳಲು ಸಂಘವನ್ನು ಸ್ಥಾಪಿಸಲಾಗಿದೆ. ಸಾಮೂಹಿಕ ಹೋರಾಟದಿಂದ ಸಿಬ್ಬಂದಿಗೆ ಸವಲತ್ತು ಸಿಗುತ್ತದೆ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ತಾಲೂಕು ಅಧ್ಯಕ್ಷರಾಗಿ ರವಿ ಬಿಕೆ, ಉಪಾಧ್ಯಕ್ಷರಾಗಿ ಉಮಾದೇವಿ ಮತ್ತು ಪದಾಧಿಕಾರಿಗಳ ಆಯ್ಕೆ ಮಾಡಿ ಪ್ರಮಾಣ ಪತ್ರಗಳನ್ನು ವಿತರಣೆ ಮಾಡಿ ವೇದಿಕೆಯಲ್ಲಿ ಭಾಗವಹಿಸಿದ್ದ ಮುಖ್ಯ ಅತಿಥಿಗಳಿಗೆ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಪ್ರಧಾನ ಕಾರ್ಯದರ್ಶಿ ಎಸ್ ವಿಜಯಕುಮಾರ್, ರಾಜ್ಯ ಉಪಾಧ್ಯಕ್ಷ ಎಸ್ ಕೆಂಪಸಿದ್ದಯ್ಯ, ಮೋಹನ್ ಕುಮಾರ್, ಜಿಲ್ಲಾಧ್ಯಕ್ಷ ಕೆಜೆ ಶ್ರೀನಿವಾಸ್, ಮಾಜಿ ಅಧ್ಯಕ್ಷರಾದ ಪ್ರದೀಪ್, ಶಿವಪ್ರಸಾದ್, ಮಂಜುನಾಥ್, ಮಂಜು, ಭಾರ್ಗವಿ, ಉಮಾಪತಿ, ಮುನಿರಾಜು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಆಗಿದ್ದಾರೆ. ಇವರು ಕೆಂಸಿದ್ದಿ ಅಂತೇಳಿ ರಾಜ್ಯ ಹಿರಿಯ ಉಪಾಧ್ಯಕ್ಷರು, ಆರ್ ಮೋಹನ್ ಅಂತ ರಾಜ್ಯ ಸಮಿತಿ ಹಿರಿಯ ಉಪಾಧ್ಯಕ್ಷರು, ಶಿವಕುಮಾರ್ ಅಂತೇಳಿ ಕಾರ್ಯದರ್ಶಿಗಳು, ಸಮನ್ವಯ ಸಮಿತಿ ಕೇಂದ್ರ ಸಮಿತಿಯವರು. ಇವತ್ತು ಇಲ್ಲಿ ಚಿಕ್ಕಬಳ್ಳಾಪುರದ ಜಿಲ್ಲೆಯ chintamani ತಾಲೂಕಲ್ಲಿ ಇವತ್ತಿನ ಕಾರ್ಯಕ್ರಮ ತಾಲೂಕು ಶಾಖೆಯ ಪದಾಧಿಕಾರಿಗಳ ಸರ್ವಸದಸ್ಯ ಸಭೆ ಮತ್ತು ಒಂದು ಪುನರ್ರಚನೆ ಮತ್ತು ಪದಗ್ರಹಣ ಮತ್ತು ಪ್ರಮಾಣ ಪತ್ರಗಳ ವಿತರಣೆ ಅಂತ ಕಾರ್ಯಕ್ರಮವನ್ನು ಹಾಕೊಂಡಿರುವಂಥದ್ದು ಇವತ್ತು. ಇದೇನು ಅಂದ್ರೆ ನಮ್ಮ ರಾಜ್ಯ ಎಸ್ ಸಿ ಎಸ್ ಟಿ ನೌಕರರ ಸಮನ್ವಯ ಸಮಿತಿ, ಅಂದರೆ ಕರ್ನಾಟಕ ರಾಜ್ಯ ಸರ್ಕಾರಿ ಎಸ್ ಸಿ ಎಸ್ ಟಿ ನೌಕರರ ಸಮನ್ವಯ ಸಮಿತಿ ಕಳೆದ 18 ವರ್ಷಗಳಿಂದ 2005ರಲ್ಲಿ ಡಿಸೆಂಬರ್ನಲ್ಲಿ 6ನೇ ತಾರೀಕು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರಿನಿಬ್ಬಾಣ ದಿನ ಜನ್ಮ ತಾಳದಂಥ ಸಂಘಟನೆ. ಅವಾಗ ಬಾಬುರಾವ್ ಮುಡ್ಬಿಯವರು, ಡಾಕ್ಟರ್ ಸಿದ್ಲಿಂಗಯ್ಯನವರು, ಇನ್ನೂ ಹಲವಾರು ಗಣ್ಯರು ಉದ್ಘಾಟನೆ ಮಾಡಿದಂಥ ಸಂಘಟನೆ. ಈ ಸಂಘಟನೆ ಇವತ್ತು ರಾಜ್ಯದ 31 ಜಿಲ್ಲೆಗಳ ಪೈಕಿ 25-26 ಜಿಲ್ಲೆಗಳಲ್ಲಿ ಜಿಲ್ಲಾ ಶಾಖೆ ಇದೆ. 165ಕ್ಕೂ ಹೆಚ್ಚು ತಾಲೂಕುಗಳಲ್ಲಿ ತಾಲೂಕು ಶಾಖೆಯನ್ನು ಹೊಂದಿದೆ. ಇದು ಈ ಸಂಘಟನೆ ಉದ್ದೇಶ ಏನು ಅಂತ ಹೇಳಿದ್ರೆ, ರಾಜ್ಯ ಸರ್ಕಾರದ ವಿವಿಧ ಇಲಾಖೆಗಳಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇರುವಂತ ಪರಿಶಿಷ್ಟ ಜಾತಿ ಪಂಗಡದ ನೌಕರರನ್ನು ಒಂದೆಡೆ ತರುವಂಥದ್ದು, ಒಗ್ಗಟ್ಟನ್ನು ಮಾಡುವಂಥದ್ದು, ಆ ಮೂಲಕ ಸಂವಿಧಾನಬದ್ಧವಾಗಿ ನಮ್ಮ ಜನಾಂಗಕ್ಕೆ, ನಮ್ಮ ನೌಕರ ಬಂಧುಗಳಿಗೆ ಸಿಗಬೇಕಾದಂಥ ಹಕ್ಕುಗಳನ್ನು ಪಡೆಯೋದಕ್ಕೆ ಒಂದು ಸಂವಿಧಾನಾತ್ಮಕವಾದಂಥ ಹೋರಾಟ, ಪ್ರಜಾಸತ್ತಾತ್ಮಕವಾದ ಹೋರಾಟವನ್ನು ಮಾಡುವಂಥದ್ದು ನಮ್ಮ ಮೂಲ ಉದ್ದೇಶ ಆಗಿದೆ. ಎಸ್ ಸಿ ಎಸ್ ಟಿ ನೌಕರ ಸಮನ್ವಯ ಸಮಿತಿ ಯಾವುದೇ ಜಾತಿಗಳ ವಿರೋಧಿ ಸಂಘಟನೆ ಅಲ್ಲ. ಸಂವಿಧಾನಬದ್ಧವಾಗಿ ಏನು 15+3 ಇದೆ, ಈಗ 17+7 ಇದೆ, ನಮ್ಮ ಪಾಲನ್ನ ನಮಗೆ ಕೊಡಿ ಅಂತ ಹೋರಾಟವನ್ನು ಮಾಡುವಂಥ ಸಂಘಟನೆ. ಜೊತೆಗೆ ನೌಕರರ ಹಿತ ಜೊತೆಗೆ, ಯಾಕೆಂದ್ರೆ ಎಸ್ ಸಿ ಎಸ್ ಟಿ ನೌಕರರು ಮೀಸಲಾತಿಯಿಂದಾಗಿ ನೌಕರಿನ ಪಡ್ಕೊಂಡಿರ್ತಾರೆ. ಈ ಜನಾಂಗ ಇವತ್ತು ಕೂಡ ಸ್ವತಂತ್ರ ಬಂದು 75 ವರ್ಷ ಆದ್ರೂ ಕೂಡ ಒಂದೊತ್ತು ಊಟಕ್ಕೂ ಕೂಡ ಪರದಾಡ್ತಾ ಇರುವಂತ ಅಸಂಖ್ಯಾತ ಜನ ಇದ್ದಾರೆ. ದಿನನಿತ್ಯ ಜಾತಿ ಭೇದದ ನೋವಿನಲ್ಲಿ ನರಳಾಡ್ತಾ ಇರೋ ಜನ ಇದ್ದಾರೆ. ಒಂದು ಒಳ್ಳೆ ರೌಕೆ ಹಾಕೊಳ್ಳದೆ ಇರುವಂತ ಬಡವರು ಕೂಡ ಇದ್ದಾರೆ. ಅವ್ರಿಗೂ ಕೂಡ ಸರ್ಕಾರ ಏನು ಜನಪರವಾದಂಥ ಸರ್ಕಾರಗಳು, ಯಾವುದೇ ಸರ್ಕಾರ ಆಗಿರ್ಲಿ, ಜನಪರವಾಗಿ ಮಾಡುವಂಥ ಕಾರ್ಯಕ್ರಮಗಳನ್ನ ಆ ಜನಕ್ಕೆ, ಅಂದ್ರೆ ಅಗತ್ಯ ನೀಡಿ ಇರೋರಿಗೆ ಮುಟ್ಟಿಸುವಂತ ಕೆಲಸವನ್ನು ಕೂಡ ಸಮನ್ವಯ ಸಮಿತಿ ಮಾಡ್ತಾ ಬರ್ತಾ ಇದೆ. ಈ ಸಮನ್ವಯ ಸಮಿತಿಯ ಸಂಘಟನೆ ಯಾವುದೇ ರಾಜಕೀಯ ಪಕ್ಷದ್ದಲ್ಲ, ಇದು ನೌಕರರ, ಪ್ಯೂರ್ಲಿ ನೌಕರರ ಸಂಘಟನೆ, ಸಹಕಾರ ಸಂಘದಿಂದ ನೋಂದಾಯಿತವಾಗಿರುವಂತಹ ಸಂಘಟನೆ, ಪರಿಶಿಷ್ಟ ಪರಿಶಿಷ್ಟ ಪಂಗಡದ ಹೆಸರಿನಲ್ಲಿ ಸಂಘಟನೆ ಆಗಿರುವಂಥದ್ದು. ಇವತ್ತು ಇಲ್ಲಿ ಪದಗ್ರಹಣ ಮಾಡೋದ್ರ ಮೂಲಕ ಒಂದು ಜಾಗೃತಿ ಸಭೆಯನ್ನು ಕೂಡ ಮಾಡ್ತಾ ಇದ್ವಿ. ಇವತ್ತು ರಾಜ್ಯ ಸರ್ಕಾರದಲ್ಲಿ ಏನಾಗಿದೆ, 7,75,000ಕ್ಕೂ ಹೆಚ್ಚು ಮಂಜೂರಾತಿ ಹುದ್ದೆಗಳಿದೆ. 7,75,000 ಮಂಜೂರಾತಿ ಹುದ್ದೆಗಳಿದ್ರೂ ಕೂಡ ಸುಮಾರು 5,20,000 ಹುದ್ದೆಗಳು ಅಷ್ಟೇನೆ ಭರ್ತಿ ಆಗಿರುವಂಥದ್ದು. ಅಂದ್ರೆ ನೀವು ಯೋಚನೆ ಮಾಡಿ, ಸುಮಾರು 2.5 ಲಕ್ಷಕ್ಕೂ ಹೆಚ್ಚು ಹುದ್ದೆಗಳು ಇವತ್ತು ವಿವಿಧ ಇಲಾಖೆಗಳಲ್ಲಿ ಖಾಲಿ ಬಿದ್ದಿದೆ. ಅಗತ್ಯ ಸೇವಾ ಇಲಾಖೆಗಳು, ಇವಾಗ ಆರೋಗ್ಯ ಇಲಾಖೆ ಆಗ್ಬೋದು, ಶಿಕ್ಷಣ ಇಲಾಖೆ ಆಗ್ಬೋದು, ಸಾರಿಗೆ ಇಲಾಖೆ ಆಗ್ಬೋದು, ಈ ಥರದ್ದಿದೆ. ಅದನ್ನ ಖಾಲಿ ಹುದ್ದೆಗಳನ್ನು ಭರ್ತಿ ಮಾಡಬೇಕು ಅನ್ನೋದು ನಮ್ಮ ಮೂಲ ಬೇಡಿಕೆಯಾಗಿದೆ. ಅದ್ರ ಬಗ್ಗೆ ಜನರಲ್ಲಿ ಜಾಗೃತಿ ಉಂಟು ಮಾಡ್ತಿದ್ದೀವಿ. ಬ್ಯಾಕ್ಲಾಗ್ ಹುದ್ದೆಗಳನ್ನು ಭರ್ತಿ ಮಾಡಬೇಕು ಅಂತ ಈಗ ಘನ ಸರ್ಕಾರ ಬಂದಿದೆ. ಘನ ಸರ್ಕಾರ ಅಂದ್ರೆ ಈ ಪ್ರಜಾಪ್ರಭುತ್ವದಲ್ಲಿ ನೋವನ್ನು ಉಂಡಿರೋರು ಕೂಡ ಸರ್ಕಾರವನ್ನ ಮಾಡಿದ್ದಾರೆ, ನೋವನ್ನ ಕಂಡಿರೋರು ಕೂಡ ಸರ್ಕಾರವನ್ನ ಮಾಡಿದ್ದಾರೆ, ಮತ್ತು ನೋವನ್ನೇ ಹುಟ್ಟಾಕುವಂತ ಜನ ಕೂಡ, ಜಾತಿವಾದಿಗಳು, ಕೋಮುವಾದಿಗಳು ಕೂಡ ಸರ್ಕಾರವನ್ನ ಮಾಡಿದ್ದಾರೆ. ಇವತ್ತೇನಾಗಿದೆ, ಅದೃಷ್ಟವಶಾತ್ ಕರ್ನಾಟಕದಲ್ಲಿ ನೋವನ್ನ ಉಂಡಿರುವಂತ, ನೋವನ್ನ ಕಂಡಿರುವಂತ ಸರ್ಕಾರ ಬಂದಿದೆ, ನೊಂದವರಿಗೆ ಸ್ಪಂದಿಸುವಂತ ಸರ್ಕಾರ ಬಂದಿದೆ. Chintamaniಲೂ ಕೂಡ ಆ ಜನಮುಖಿಯಾಗಿರುವಂತ, ಜನರ ಪರವಾಗಿರುವಂತ ಸರ್ಕಾರದ ಒಬ್ಬ ಮಂತ್ರಿ ಆಯ್ಕೆ ಆಗಿದ್ದಾರೆ. ಅದನ್ನು ಕೂಡ ನಾವು ಅಭಿನಂದಿಸ್ತೀವಿ. ಯಾಕೆಂದ್ರೆ ಇವತ್ತು ಜನರು, ಈ ಜನರು ಮತದಾರ ಪ್ರಭುವನ ನೋವನ್ನ ಯಾರು ತಿಳ್ಕೊಳ್ತಾರೆ, ಅವನ ನಲುವಿಗೆ ಏನ್ ಮಾಡ್ಬೇಕು ಅಂತ ಯೋಚನೆಯನ್ನ ಮಾಡ್ತಾರೆ. ಅವಾಗ ಮಾತ್ರನೇ ಬಾಬಾ ಸಾಹೇಬರು ಬರೆದಿರುವಂತ ಸಂವಿಧಾನ ಒಂದು ಅರ್ಥ ಬರುತ್ತೆ. ಇಡೀ ಜಗದ್ವಿಖ್ಯಾತದಲ್ಲಿ ಭಾರತಕ್ಕೊಂದು ಗೌರವ ಸ್ಥಾನ ಬರುತ್ತೆ. ಬರೀ ಮಾತುಗೋಸ್ಕರ ಭಾರತ ವಿಶ್ವದ ಗುರು ಅಂತ ಹೇಳ್ಕೊಂಡ್ರೆ ಆಗೋದಿಲ್ಲ. ಈ ಭಾರತದಲ್ಲಿರುವ ಒಂದೊತ್ತು ಊಟಕ್ಕೆ ಬಡದಾಡೋ ಜನರ ಬಗ್ಗೆನೂ ಕೂಡ ಅರಿವನ್ನು ಉಂಟು ಮಾಡ್ಬೇಕಾಗಿದೆ. ನಮ್ದು ನಾನು ಮೊದಲೇ ಹೇಳ್ದಂಗೆ ಯಾವುದೇ ಪಕ್ಷದ ಬೆಂಬಲಿತ ಸರ್ಕಾರ ಅಲ್ಲ. ನಮ್ಮ ಹಿತವನ್ನೇ ಯಾರು ಕಾಪಾಡ್ತಾರೆ ಅವ್ರಿಗೆ ಸಂಪೂರ್ಣವಾಗಿ ಬೆಂಬಲ ಮಾಡುವಂಥದ್ದು. ನಾವು ನೇರವಾಗಿ ಹೇಳೋದು ಅಂದ್ರೆ, ಈ ಬಾರಿ ಚುನಾವಣೆಯಲ್ಲಿ ರಾಜ್ಯದಲ್ಲಿ ಏನ್ ನೌಕರ ವಿರೋಧಿಯಾಗಿರುವಂಥದ್ದು, ಬಡವರ ವಿರೋಧಿಯಾಗಿರುವಂಥ ಸರ್ಕಾರ ಹೋಗ್ಬೇಕಿತ್ತು, ಹೋಗ್ಸಿದ್ದೀವಿ. ಅವೆಲ್ಲದಕ್ಕಿಂತ ಮುಖ್ಯವಾಗಿ ಈ ದೇಶದ ಎಲ್ಲ ಜಾತಿಯ, ಎಲ್ಲ ಭಾಷೆಯ, ಎಲ್ಲ ಧರ್ಮದ ಜನರು ಬದುಕಬೇಕು ಅಂದ್ರೆ ಸಂವಿಧಾನ ಉಳಿಬೇಕಾಗಿದೆ. ಇವತ್ತು ಸಂವಿಧಾನಕ್ಕೆ ಒಂದು ಗಂಡಾಂತರ ಬಂದು ಕೂತಿದೆ. ಅದನ್ನ ನಾವು ಮೀಸಲಾತಿ ಪಡೆದಂತ ಜನ ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಆ ಸಂವಿಧಾನ ರಕ್ಷಣೆಯ ಚಟುವಟಿಕೆಯಲ್ಲಿ ಎಡಶಕ್ತಿಗಳು, ಪ್ರಜಾಪ್ರಭುತ್ವ ಶಕ್ತಿಗಳು, ಪ್ರಗತಿಪರ ಶಕ್ತಿಗಳ ಜೊತೆ ಬೆರೆತ್ಕೋಬೇಕಾಗಿದೆ. ಆ ನಿಟ್ಟಿನಲ್ಲಿ ನಾವು ಕೆಲಸವನ್ನ ಮಾಡ್ತಾ ಇರುವಂಥದ್ದು. ಯಾಕೆಂದ್ರೆ ಇವತ್ತು ದೇಶವೇ ಆತಂಕದಲ್ಲಿ ತಮಗೆಲ್ಲ ಗೊತ್ತಿದೆ. ಮಣಿಪುರದಂತ ಕಡೆ ಯಾವ ದೇಶದಲ್ಲಿ ಮಹಿಳೆಗೆ ಒಂದು ಗೌರವ ಸ್ಥಾನ ಇದೆ, ಮಾತೃ ಅಂತಾರೆ, ದೇವತೆ ಅಂತಾರೆ, ತಾಯಿ ಅಂತಾರೆ, ಅಮ್ಮ ಅಂತಾರೆ. ಅಂತ ದೇಶದಲ್ಲಿ ಹೆಣ್ಣುಮಗಳನ್ನ ಬೆತ್ತಲೆ ಮಾಡಿ ಮೆರವಣಿಗೆ ಮಾಡ್ತಾರೆ. ಆ ಹೆಣ್ಮಗಳಿಗೆ ರಕ್ಷಣೆ ಇಲ್ಲ ಅಂದ್ರೆ ನಾವು ಈ ನಾಗರಿಕರಾದ ನಮ್ಮೆಲ್ಲರ ಜವಾಬ್ದಾರಿ ಅಲ್ವಾ? ಸಂವಿಧಾನಬದ್ಧವಾಗಿ ನಾವೆಲ್ಲ ಚರ್ಚೆ ಮಾಡ್ಬೇಕಲ್ವಾ? ಈ ತರ ಎಲ್ಲ ವಿಷಯಗಳನ್ನು ಕೂಡ ನಾವೊಂದು ಇಲ್ಲಿ ಅರಿವನ್ನು ಉಂಟು ಮಾಡ್ತಾ ಇದ್ದೀವಿ. ಮತ್ತೆ ಮತ್ತೇನಾಗ್ತದೆ, ರಾಜ್ಯ ಸರ್ಕಾರದಲ್ಲೂ ಕೂಡ ಹಿಂದೆ ಸರ್ಕಾರಗಳಲ್ಲಿ ಹಣ ಕಾಯೋದೆಲ್ಲ ಮೇಲ್ಜಾತಿ ಜನರ ಕೆಲಸ ಆಗಿತ್ತು. ಹೆಣ ಕಾಯ್ದು ಪ್ರಾಮಾಣಿಕರು, ಎಲ್ಲ ರೀತಿಯಲ್ಲೂ ವಿದ್ಯಾರ್ಹತೆ ಇದ್ರು, ಎಲ್ಲ ರೀತಿಯಲ್ಲೂ ಪ್ರತಿಭೆ ಇದ್ರೂ ಕೂಡ ಹೆಣ ಕಾಯುವುದು ಶೋಷಿತ ಸಮುದಾಯದ ಕೆಲಸ ಅಂತಾಗಿದೆ. ಹಿಂದೆ ಏನಾಗಿತ್ತು, ರಾಜ್ಯ ವಿಧಾನಸಭೆಯಲ್ಲಿ ಎಸ್ ಮೂರ್ತಿ ಅಂತಿದ್ರು, ಅವರು ಕಾರ್ಯದರ್ಶಿ ಆಗಿದ್ರು. ಆ ಕಾರ್ಯದರ್ಶಿ ಆಗಿದ್ದಂಥವ್ರು 10-11 ವರ್ಷ ಇರ್ತಾರೆ ಅನ್ನೋ ಒಂದೇ ಕಾರಣಕ್ಕೆ ಒಬ್ಬ ಬ್ರಾಹ್ಮಣ ಜಾತಿಯ ಮಹಿಳೆಯನ್ನ ವಿಧಾನಸಭೆಯ ಕಾರ್ಯದರ್ಶಿ ಮಾಡಬೇಕು ಅನ್ನೋ ಒಂದೇ ಕಾರಣಕ್ಕೋಸ್ಕರ ಯಾವುದೋ ಸುಳ್ಳು ನೆಪವನ್ನು ಹೇಳಿ ಪ್ರಿಜುಡಿಸ್ ಇಟ್ಕೊಂಡು.